chickaballapura ಸರ್ಕಾರಿ ಜೂನಿಯರ್ ಕಾಲೇಜ್ ಮತ್ತು ಪ್ರೌಢಶಾಲೆ ಹಿಂಭಾಗ ರೈಲ್ವೆ ಇಲಾಖೆಗೆ ಸೇರಿರುವ ಜಾಗದಲ್ಲಿ ದೊಡ್ಡ ದೊಡ್ಡ ಮರಗಳು ಇದ್ದು, ಇಂದು ಸಂಜೆ ಆಕಸ್ಮಿಕವಾಗಿ ಮರಗಳಿಗೆ ಬೆಂಕಿ ಬಿದ್ದಿದ್ದು, ಸ್ಥಳೀಯರು ಅಗ್ನಿಶಾಮಕ ದಳಕ್ಕೆ ಫೋನ್ ಕರೆ ಮಾಡಿ ತಿಳಿಸಿದರು ಎಂದು ಸ್ಥಳೀಯರೊಬ್ಬರು ತಿಳಿಸಿದರು. ತಕ್ಷಣ ಚಿಕ್ಕಬಳ್ಳಾಪುರ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬಂದು ಬೆಂಕಿ ನಂದಿಸಿದರು. ಪಕ್ಕದಲ್ಲಿಯೇ ಶಾಲೆ ಕಾಲೇಜು ಇದ್ದು ಯಾವುದೇ ತೊಂದರೆ ಆಗಿಲ್ಲ ಎಂದು ಅಗ್ನಿಶಾಮಕ ದಳದ ಸಿಬ್ಬಂದಿ ತಿಳಿಸಿದರು. ರೈಲ್ವೆ ಇಲಾಖೆ ಜಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಚಿಕ್ಕಬಳ್ಳಾಪುರ ನಿವಾಸಿಗಳಾದ ಅಶ್ವಿನಿ ಸ್ಟುಡಿಯೋ ಮಾಲೀಕರು ಧನ್ಪಾಲ್ ಗುಪ್ತಾ chickaballapura dwani digital ಮಾಧ್ಯಮಕ್ಕೆ ಕರೆ ಮಾಡಿ ಮಾಹಿತಿ ತಿಳಿಸಿದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸಿದರು. ಯಾವುದೇ ಪ್ರಾಣಾಪಾಯ, ನಷ್ಟ ಸಂಭವಿಸದಂತೆ ತಡೆದರು. ಅಗ್ನಿಶಾಮಕ ದಳದ ಕಾರ್ಯಕ್ಕೆ ಸ್ಥಳೀಯರು ಪ್ರಶಂಸೆ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಹೋದ ನಮ್ಮ ಸಿಬ್ಬಂದಿ ಧನ್ಪಾಲ್ ಗುಪ್ತಾರವರಿಂದ ಬೆಂಕಿ ಹೇಗೆ ಬಿತ್ತು ಎಂಬ ಮಾಹಿತಿಯನ್ನ ಪಡೆದರು. ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ ಎಂದು ಅವರು ನಮಗೆ ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಗುಪ್ತಾ ಅಂತ. ಇದೇ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ, ಇಲ್ಲೇ ಓದಿರೋದು. ನಾನು ಮನೆಯಿಂದ ಅಂಗಡಿಗೆ ಹೋಗ್ಬೇಕಾದ್ರೆ ಇಲ್ಲಿ ಫೈರ್ ಕಾಣಿಸ್ತು. ಅದನ್ನು ಅಗ್ನಿಶಾಮಕ ದಳದವ್ರು ಬಂದು ಆರಿಸ್ತಾ ಇದ್ದರು. ಇಲ್ಲಿ ಸಿಕ್ಕಾಪಟ್ಟೆ ಮರಗಳು ಬೆಳೆದಿದೆ. ಇಲ್ಲಿ ಮಕ್ಕಳೆಲ್ಲ ಓದ್ತಾ ಇರ್ತಾರೆ. ಇಲ್ಲಿ ಸ್ವಲ್ಪ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ನೋಡಿ ಎಚ್ಚೆತ್ಕೊಂಡು ಈ ಸ್ವಲ್ಪ ಕ್ಲೀನ್ ಮಾಡಿಸಿ ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಂ.
ಇದು ಜೂನಿಯರ್ ಕಾಲೇಜ್ ಹಿಂಭಾಗ ಸ್ವಚ್ಛತೆ ಇಲ್ಲ. ನೂರಾರು ಮರಗಳು ಬೆಳೆದಿದೆ. ಮಕ್ಕಳು ಇರ್ತಾರೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ ಆಗ್ತಾರೆ ಇದಕ್ಕೆ? ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಮೇಲೆ ಗಮನ ಹರಿಸಿ ಸ್ವಲ್ಪ ಎಚ್ಚೆತ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಏನಾಗಿತ್ತು ಅಂತ ನೀವು ಮನೆಗೆ ಹೋಗೋವಾಗ ಏನು ನೋಡಿದ್ರಿ?
ಇಲ್ಲಿ ಮನೆಗೆ ಹೋಗಾದ್ರೆ ಬೆಂಕಿ, ಫೈರ್ ಸ್ಟೇಷನ್ ಇದು, ಅಗ್ನಿಶಾಮಕ ದಳ ಬಂದು ನೀರು ಹಾರಿಸ್ತಾ ಇದ್ರು. ಅದನ್ನು ನೋಡಿಕೊಂಡು ನಾನು ಸ್ವಲ್ಪ ವಿಡಿಯೋ ಮಾಡಿ ಕೊಟ್ಟಿದ್ದೀನಿ ನಾನು.
ನಿಮ್ಮ ಹೆಸರು?
ಗುಪ್ತಾ ಅಂದು.